ವಿಶ್ರಾಂತ ಪ್ರಾಧ್ಯಾಪಕ, ಪ್ರಾಂಶುಪಾಲ ಹಾಗೂ ಕೃಷಿ ಮಾರುಕಟ್ಟೆ ತಜ್ಞ ಡಾಕ್ಟರ್ ವಿಘ್ನೇಶ್ವರ ಮರ್ಮುಡಿ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಕಟಿಸಿದಂತಹ ಲೇಖನಗಳನ್ನು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಸಂಶೋಧಕರು ಅವರ ಸಂಶೋಧನೆಗಳಲ್ಲಿ ಮೂಲವಾಗಿ ಬಳಸಿಕೊಂಡು ಅದರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಈ ಉಲ್ಲೇಖಗಳು ವಿಶ್ವದಲ್ಲಿ ಸಂಶೋಧನಾ ಲೇಖನಗಳನ್ನು ಪ್ರಕಟಿಸುವ ದೃಷ್ಟಿಯಿಂದ ಮೊದಲ ಎರಡು ಸ್ಥಾನದಲ್ಲಿರುವ ಎಲ್ಸಿವರ್ ಮತ್ತು ಸ್ಪ್ರಿಂಗರ್ಗಳು ಪ್ರಕಟಿಸಿದ ವಿವಿಧ ನಿಯತಕಾಲಿಕೆಗಳಲ್ಲಿ ಆಗಿವೆ. ಈ ವರ್ಷ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ತನಕ ಆರು ತಿಂಗಳಲ್ಲಿ ಇವರ ಲೇಖನಗಳನ್ನು Ethiopia, Nigeria, Egypt, Africa, Nepal, Ghana ಮತ್ತು ಬಾಂಗ್ಲಾದೇಶಗಳ ಸಂಶೋಧಕರು ಉಲ್ಲೇಖ ಮಾಡಿದ್ದಾರೆ. ವಿಶ್ವದಾದ್ಯಂತ ವಿವಿಧ ಕ್ಷೇತ್ರಗಳ ಪಾಂಡಿತ್ಯಪೂರ್ಣ ಸಾಹಿತ್ಯಗಳಲ್ಲಿ ಅಂದಾಜು ಸುಮಾರು ನೂರ ಎಪ್ಪತ್ತಾರು ಮಿಲಿಯಕ್ಕಿಂತಲೂ ಹೆಚ್ಚು ಸಂಶೋಧನಾ ಲೇಖನಗಳು, ಪರಾಮರ್ಶನ ಗ್ರಂಥಗಳು ಇತ್ಯಾದಿಗಳ ಸುಮಾರು ಎರಡು ಪಾಯಿಂಟ್ ಮೂರು ಬಿಲಿಯಕ್ಕಿಂತಲೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ಹೊಂದಿರುವ ಇಲ್ಲಿ ಸಂಶೋಧನಾ ಕಾರ್ಯದ ತೂಕ, ಕ್ಷೇತ್ರ ಪರಿಣಿತಿ, ಬೇರೆ ಸಂಶೋಧಕರಿಗೆ ಮಾರ್ಗದರ್ಶನ ಆಗಬಲ್ಲಂತಹ ಲೇಖನ ಮುಂತಾದ ಮಾನದಂಡಗಳ ಮೂಲಕ ಗೂಗಲ್ ಸ್ಕಾಲರ್ ಸ್ಥಾನಮಾನ ಕೂಡ ದೊರಕ್ತಿದೆ. ಈ ಮಾನದಂಡಗಳ ಆಧಾರದಲ್ಲಿ ಡಾಕ್ಟರ್ ಮರ್ಮುಡಿ ಅವರು ಕೃಷಿ, ಅರ್ಥಶಾಸ್ತ್ರ, ಮಾರುಕಟ್ಟೆ, ಗ್ರಾಮೀಣಾಭಿವೃದ್ಧಿ, ಸಹಕಾರ ವ್ಯವಸ್ಥೆ ಮುಂತಾದ ವಿಚಾರಗಳ ಬಗ್ಗೆ ಪ್ರಕಟಿಸಿದ ಸಂಶೋಧನಾ ಲೇಖನಗಳನ್ನ ಗಣನೆಗೆ ತೆಗೆದುಕೊಂಡು ಅವರನ್ನ ಗೂಗಲ್ ಸ್ಕಾಲರ್ ಎಂದು ಪರಿಗಣಿಸಲಾಗಿದೆ. ಈ ತನಕ ಅವರ ಲೇಖನಗಳು ಮತ್ತು ಪರಾಮರ್ಶನ ಗ್ರಂಥಗಳನ್ನ ಸುಮಾರು ನೂರ ಎಂಬತ್ತಕ್ಕಿಂತಲೂ ಅಧಿಕ ಆಂತರಿಕ ಹಾಗೂ ಅಂತಾರಾಷ್ಟ್ರೀಯ ಸಂಶೋಧಕರು ತಮ್ಮ ಸಂಶೋಧನೆಗಳಲ್ಲಿ ಉಲ್ಲೇಖಿಸ್ತಾರೆ. ಇದರಿಂದಾಗಿ ಗೂಗಲ್ ಸ್ಕಾಲರ್ ಪ್ರಕಾರ ಅಲ್ಲಿ ಸಂಗ್ರಹ ಇರುವ ನೂರ ಎಪ್ಪತ್ತಾರು ಮಿಲಿಯಕ್ಕಿಂತಲೂ ಅಧಿಕ ಸಂಶೋಧಕರ ಲೇಖನಗಳ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ಮರ್ಮುಡಿ ಅವರ ಸ್ಥಾನ ಮೊದಲ ಶೇಕಡ ಒಂದು ಪಾಯಿಂಟ್ ಎಂಟಕ್ಕೆ ಏರಿ ಏರಿದೆ. ಇದೊಂದು ಗಮನಾರ್ಹ ಸಾಧನೆಯಾಗಿ ಅವರ ಪರಿಣಿತಿ ಕ್ಷೇತ್ರದಲ್ಲಿ ಅವರೋರ್ವ ಪ್ರಭಾವಶಾಲಿ ಸಂಶೋಧಕರಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತಾಗಿದೆ.